ಕಾರ್ಗಿಲ್ ಎಂಬ ಹೆಸರೇ ನೋವಿನಲ್ಲೂ ಭಾರತೀಯರು ಎದೆ ಉಬ್ಬಿಸುವಂತೆ ಮಾಡುತ್ತದೆ. ಪಾಕಿಗಳ ಅಟ್ಟಹಾಸವನ್ನ ಮೆಟ್ಟಿ ನಿಂತ ನಮ್ಮ ವೀರ ಯೋಧರು ಯುದ್ಧದಲ್ಲಿ ಹೋರಾಡಿ ವಿಜಯರಾಗಿ ಕಾರ್ಗಿಲ್ನಲ್ಲಿ ನಮ್ಮ ಹೆಮ್ಮೆಯ ತ್ರಿವರ್ಣ ಧ್ವಜ ಹಾರಿಸಿದ ಹೆಮ್ಮೆಯ ದಿನ. ದೇಶಕ್ಕಾಗಿ ಜೀವ ತೆತ್ತ ಸೇನಾ ಅಧಿಕಾರಿಗಳನ್ನ ಸೇರಿದಂತೆ ಸುಮಾರು ಐನೂರ ಇಪ್ಪತ್ತೇಳು ಮಂದಿ ಹುತಾತ್ಮರಾದ ವೀರ ಯೋಧರನ್ನ ಸ್ಮರಿಸುತ್ತಾ ಕೆಚ್ಚೆದೆಯಿಂದ ಹೋರಾಡಿದ ಎಲ್ಲ ಯೋಧರಿಗೂ ಗೌರವ ನಮನ ಸಲ್ಲಿಸುವ ಸಲುವಾಗಿ ಚಿಕ್ಕಮಗಳೂರಿನ ಭೂಮಿಕಾ ಟಿವಿ ವತಿಯಿಂದ ಕಾರ್ಗಿಲ್ ವಿಜಯ ದಿನವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಭೂಮಿಕಾ ಟಿವಿಯ ಮುಖ್ಯಸ್ಥರಾದ ಅನಿಲ್ ಆನಂದ್ ನೇತೃತ್ವ ಹಾಗೂ ಹಲವು ಸಂಘ ಸಂಸ್ಥೆ ಸಂಘಟನೆಗಳ ಸಹಕಾರದೊಂದಿಗೆ ನಡೆದ ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರು ಎಸ್ಪಿ ವಿಕ್ರಮ್ ಅಮಟೆ ಹಾಗೂ ಸಿಇಒ ಕೀರ್ತನಾರವರು ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಆಚರಣೆಯ ಪ್ರಮುಖ ಬಿಂದುವಾಗಿ ಒಂದು ಸಾವಿರ ಅಡಿಯ ತಿರಂಗ ಧ್ವಜದ ಪ್ರಕೃತಿ ನಡಿಗೆಯು ನಗರದ ಜನರಲ್ಲಿ ದೇಶಾಭಿಮಾನವನ್ನ ಹಿಮ್ಮಡಿಗೊಳಿಸಿದ್ರೆ, ಮೆರವಣಿಗೆಯಲ್ಲಿ ಜಾನಪದ ಕಲೆ, ವಾದ್ಯಗೋಷ್ಠಿ, ಚಂಡೆ ವಾದ್ಯಗಳು ಮತ್ತಷ್ಟು ಮೆರುಗು ನೀಡಿದ್ವು.
ಇಪ್ಪತ್ತೈದನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವದ ಸಂಭ್ರಮಾಚರಣೆಯನ್ನು ನಮ್ಮ ಕಲ್ಯುಗ್ ಇವೆಂಟ್ಸ್ ಮತ್ತು ಸ್ವಸ್ಥಭೂಮಿ ತಂಡ ಜೊತೆಗೆ ಹಮ್ಮಿಕೊಂಡಿತ್ತು. ಇವತ್ತು ಏನು ದೇಶದ ಯೋಧರು ಅಲ್ಲಿ ನಮ್ಮ ಜೀವನ ಜೀವ ಉಳ್ಸೋಕ್ಕೋಸ್ಕರ ಅಲ್ಲಿ ಒದ್ದಾಡ್ತಿದ್ದಾರೆ. ಅವರು ನಮಗೋಸ್ಕರ ಪ್ರಾಣ ತ್ಯಾಗ ಮಾಡಿದ್ದಾರೆ. ಅವರಿಗೆ ಗೌರವ ಸೂಚಿಸೋದು, ಅವರ ಒಂದು ಹಿರಿಮೆನ ಕೊಂಡಾಡೋಂಥ ನಿಟ್ಟಿನಲ್ಲಿ ನಾವಿವತ್ತು ಕಾರ್ಗಿಲ್ ವಿಜಯೋತ್ಸವ ಹಮ್ಮಿಕೊಂಡಿದ್ದು. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ನಾವು ಸಣ್ಣದಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ದು. ಇವತ್ತು ಒಂದು ಕಿಲೋಮೀಟ್ರು ಬಾವುಟನ, ತ್ರಿವರ್ಣ ಧ್ವಜನ ನಾವು ಎಮ್ ಜಿ ರೋಡಲ್ಲಿ ಪ್ರೊಸೆಷನ್ ಬಂದು ಮಳೆ ಆದರೂ ಎಲ್ಲ ಸಂಘಟನೆಯವರು, ಸ್ಕೂಲ್ ಮಕ್ಕಳು ಎಲ್ಲರೂ ಯಾವುದಕ್ಕೂ ಅಂದಲೇ ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿ ಮುಟ್ಟಿಸಿದ್ದಾರೆ. ಕಲಾಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಈ ಕಾರ್ಯಕ್ರಮನ ಎಲ್ಲರೂ ಸಪೋರ್ಟ್ ಮಾಡಿ ಗೆಲ್ಸ್ಕೊಟ್ಟಿದ್ರ ಎಲ್ಲ ಸಂಘಟನೆಯವರು, ಎಲ್ಲ ಶಾಲಾ ಸಂಸ್ಥೆಯವರಿಗೂ ಹೃತ್ಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀನಿ.
ಮಂಜುಳಾ ಅಂತ, ಇಲ್ಲಿ ಉಪನಿರ್ದೇಶಕಿಯಾಗಿದ್ದೀನಿ ಜಿಲ್ಲಾ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಲ್ಲಿ. ಇವತ್ತಿನ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮ ತುಂಬ ವಿಶೇಷವಾಗಿ ಆಯೋಜನೆ ಆಗಿತ್ತು ಭೂಮಿಕಾ ಟಿ ವಿ ಬಳಗದ ವತಿಯಿಂದ. ನಾವು ಸೈನಿಕರನ್ನು ಹೇಗೆಲ್ಲ ಗೌರವಿಸಬೇಕು, ಅಭಿಮಾನಿಸಬೇಕು, ಈ ಎಲ್ಲ ಅಂಶಗಳನ್ನು ಮನದಟ್ಟಾಗೋ ಹಾಗೆ ಮಕ್ಕಳಿಗೆ, ಆ ಮೂಲಕ ಪೋಷಕರಿಗೆ ವಿವರಿಸಿ ಮನನ ಮಾಡಿಕೊಟ್ಟಿದ್ದಾರೆ. ಇಂತಹ ಒಂದು ಸುಂದರ ಕಾರ್ಯಕ್ರಮವನ್ನು ಮತ್ತು ವ್ಯವಸ್ಥಿತವಾಗಿ ಆಯೋಜನೆ ಮಾಡೋದಕ್ಕಾಗಿ ಭೂಮಿಕಾ ಬಳಗಕ್ಕೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು ಆರ್ ಜಿ ರಸ್ತೆ, Chikkamagaluru.
Suddi eighteen ಸದಾ ನಿಮ್ಮೊಂದಿಗೆ.